ಹುಳಿಯಾರಿನ ವಿಜಯ ಕರ್ನಾಟಕ ವರದಿಗಾರ ಎಚ್.ಎ. ರಮೇಶ್ ಇತ್ತೀಚೆಗೆ ಅನಾರೋಗ್ಯದಿಂದ ಚಿಕಿತ್ಸೆಗೆ ಒಳಪಟ್ಟು ಎರಡು ಕಣ್ಣುಗಳು ಕಾಣದ ಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಚಿಕ್ಕನಾಯಕನಹಳ್ಳಿ ತಾಲ್ಲೂಕಿನ ಪತ್ರಕರ್ತರು ಹಾಗೂ ಜಿಲ್ಲೆಯ ಅನೇಕ ಪತ್ರಕರ್ತರು ಸಹಕಾರ ನೀಡಿದ್ದರು. ಆದರೂ ಜೀವನ ನಿರ್ವಹಣೆ ಕಷ್ಟಸಾಧ್ಯವಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ಇತ್ತೀಚೆಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ನಿವೃತ್ತ ತಹಶೀಲ್ದಾರ್ ಟಿಸಿ ಕಾಂತರಾಜು ಅವರು ಚುನಾವಣೆಯಿಂದ ಬಂದ ಗೌರವಧನ 20,000ದ ಜತೆ ಸ್ವಂತ 5,000 ರೂಪಾಯಿ, ಒಟ್ಟು 25,000 ಹಣವನ್ನು ಹುಳಿಯಾರಿನ ರಮೇಶ್ ಅವರಿಗೆ ನೀಡಿ ಮಾನವೀಯತೆ ಮೆರೆದರು. ಇವರ ಜತೆ ಪ್ರಜಾಪ್ರಗತಿ ಸಹ ಸಂಪಾದಕ ಮಧುಕರ್ ಕೂಡ 5,000 ನೀಡಿದರು. ಈ ಸಂದರ್ಭದಲ್ಲಿ ಚೀನಿ ಪುರುಷೋತ್ತಮ್, ಪ್ರಜಾಪ್ರಗತಿ ಸಹ ಸಂಪಾದಕರಾದ ಮಧುಕರ್, ನಿವೃತ್ತ ತಹಶೀಲ್ದಾರ್ ಟಿಸಿ ಕಾಂತರಾಜು ಹಾಗೂ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಪತ್ರಕರ್ತರು ಉಪಸ್ಥಿತರಿದ್ದರು.
ಇದ್ದೀವಿ, ಅದು ನಾವು ನಡ್ಕೊಂಡಿದ್ದೀವಿ. ಯಾವ ಗೌರವಧನನ ನಮ್ಮ ರಮೇಶ್ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಬಯಸಿ ಕೊಡ್ತಾ ಇದ್ದೀವಿ.
ಈ ದಿವಸ ನಮ್ಮ ಹುಳಿಯಾರಿನ ರಮೇಶ್ ಅವರು ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರಿಗೆ ಕಳೆದ ಒಂದು ತಿಂಗಳಿಂದ ಹಿಂದೆ, ಕಳೆದ ಒಂದು 3-4 ತಿಂಗಳಿಂದ ಅವರಿಗೆ ಅನಾರೋಗ್ಯ ತೊಂದರೆ ಅನುಭವಿಸಿದರು. ಅವ್ರ ಕಣ್ಣ ಕಾಣದಂಥ ಸ್ಥಿತಿ ನಿರ್ಮಾಣ ಆಯಿತು. ಆದರೆ ಅವರಿಗೆ ನಮ್ಮ ಹುಳಿಯಾರಿನ ಎಲ್ಲ ಪತ್ರಕರ್ತರು ಭಾಳ ರೀತಿಯಲ್ಲಿ ಅವರಿಗೆ ನೆರವನ್ನು ನೀಡಿ ಅವ್ರಿಗೆಲ್ಲ ರೀತಿಯ ಒಂದು ಸಹಕಾರವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತು ನಾವು ನಮ್ಮ ಚುನಾವಣಾಧಿಕಾರಿಗಳಂತ ಆಗಿ ನಮ್ಮ ಪತ್ರಕರ್ತರ ಸಂಘದ ಚುನಾವಣೆಯನ್ನು ಭಾಳ ಯಶಸ್ವಿಯಾಗಿ ನೆರವೇರಿಸಿದಂಥ ಸನ್ಮಾನ್ಯ TC Kantharaj ಅವರು ಚುನಾವಣೆಯನ್ನು ನಾವು ಮಾಡಬೇಕು ಅಂತ ಕೇಳ್ಕೊಂಡಾಗ ಆಯಿತು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದರು. ಆದರೆ ನನಗೆ ಯಾವುದೇ ರೀತಿಯಾದ ಹಣ ಬೇಡ, ನಾನು ನಿಮಗೆ ಒಂದು ಸೇವೆ ಅಂತ ಹೇಳಿ ಮಾಡಿಕೊಡ್ತೀನಿ ಅಂತ ಅವ್ರ ಪಾಪ ಭಾಳ ಪ್ರೀತಿಪೂರ್ವಕವಾಗಿ ಬಂದಿದ್ದರು. ಆದರೆ ನಮ್ಮ ರಾಜ್ಯ ಚುನಾವಣಾಧಿಕಾರಿಗಳಿಲ್ಲ, ನೀವು ಅದರ ಒಂದು ಏನು ತಮ್ಮ ಕೆಲಸಕ್ಕೆ ಪ್ರತಿಫಲ ಬೇಕು ಅಂತ ಅವರು ಕೂಡ ಅವರು ತಿಳಿಸಿದರು. ಆದರೂ ಅವರೇ ಏನು ಬೇಡ ಅಂದರು. ಅದು ನಾವು ಹೇಳಿದ್ವಿ, ಇಲ್ಲ ನಿಮ್ಮದೇನು ಇಷ್ಟು ಕೆಲಸ ಮಾಡ್ತೀರಿ ಅದನ್ನು ತಗೊಂಡು ಅದು ನಮ್ಮ ಹುಳಿಯಾರಿನಲ್ಲಿ ನಮ್ಮ ಪತ್ರಕರ್ತರಾದ ರಮೇಶ್ ಅವರಿದ್ದಾರೆ, ಅವ್ರ ಅನಾರೋಗ್ಯ ಇದೆ, ಅವ್ರಿಗೆ ತಾವು ಸಹಾಯ ಮಾಡಿ ಅಂತ ನಾವೆಲ್ಲ ಕೇಳ್ಕೊಂಡಾಗ ಅವರು ಅವ್ರ ಮನಸ್ಸು ಅಂಥದ್ದೇ, ಅವ್ರು ಉದಾರವಾಗಿ ಸಹಾಯ ಮಾಡುವಂಥ ಗುಣ. ಹಾಗಾಗಿ ಪತ್ರಕರ್ತರು ಅಂದರೆ ಅವ್ರು ಇನ್ನೂ ಪ್ರೀತಿ. ಮೊದಲಿಂದ ಕೂಡ ಅವರು ಚಿಕ್ಕನಾಯಕನಹಳ್ಳಿ ತಹಶೀಲ್ದಾರ್ ಕೆಲಸ ಮಾಡೋದು ಕೂಡ ಎಲ್ಲ ರೀತಿಯ ಈ ಥರದ ಬಡವರಿಗೆ, ಈ ಥರ ಅಸಹಾಯಕರಿಗೆ ಸಹಾಯ ಮಾಡುವಂಥ ಒಂದು ಗುಣವನ್ನು ಅವರು ಹೊಂದಿದ್ದಾರೆ. ಅವರು ಇವತ್ತು ಅವರ ಸಂಭಾವನೆ ಏನು ಹಣ ಬಂದಿತ್ತು ಅಷ್ಟು ಸಂಭಾವನೆ ಜೊತೆಗೆ ಇನ್ನೂ ಸೇರಿಸಿ ಈ ಒಂದು ಅವರಿಗೆ ನೆರವನ್ನು ನೀಡಿದ್ದಾರೆ. ಮತ್ತು ಜೊತೆಗೆ ಈ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಮಂಡಳಿ, ಪತ್ರಕರ್ತರ ಸಂಘ ರಾಷ್ಟ್ರೀಯ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಹಾಗೂ ಪ್ರಜಾಪ್ರಗತಿ ಸಹ ಸಂಪಾದಕ TN Madhukar ಅವರು ಕೂಡ, ನಾನು ಕೂಡ ಅವರಿಗೆ ನೆರವನ್ನು ನೀಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಅವ್ರ ಕಣ್ಣಿಗೆ ಏನು ಸಮಸ್ಯೆ ಇದೆ ಅದನ್ನು ನಮ್ಮ ಪಾವಗಡದ ಸ್ವಾಮಿ ಜಪಾನಂಜಿ ಮಹಾರಾಜ್ ಅವರ ಹತ್ರ ಈಗ ನಾವು ದೂರವಾಣಿ ಮೂಲಕ ಮಾತಾಡಿದ್ವಿ. ಅವರು ಕೂಡ ಅವ್ರಿಗೇನು ಚಿಕಿತ್ಸೆ ಬೇಕು ಅದನ್ನು ನಾನು ನೆರವೇರಿಸ್ಕೊಡ್ತೀನಿ, ಶುಕ್ರವಾರ ಅವ್ರನ್ನ ನಮ್ಮ ಆಸ್ಪತ್ರೆಗೆ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರನ್ನ ನಮ್ಮೆಲ್ಲ ಹುಳಿಯಾರಿನ ಪತ್ರಕರ್ತರು ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಚಿಕಿತ್ಸೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ತಾ, ಇವತ್ತು ನಮಗೆ ಇಲ್ಲಿ ಬಂದು ಅವರಿಗೆ ನೆರವು ನೀಡಿರ್ತಕ್ಕಂಥ ಕಾಂತರಾಜ್ ಅವರಿಗೆ, ಹಾಗೆ ಮಧುಕರ್ ಅವರಿಗೆ ಮತ್ತು ಎಲ್ಲ ನಮ್ಮ ಹುಳಿಯಾರ್ ಪತ್ರಕರ್ತರಿಗೆ ನಾನು ವಂದನೆಗಳನ್ನು ಅರ್ಪಿಸ್ತೇನೆ.
ಪತ್ರಕರ್ತರಿಗೆ ಮತ್ತು ತಹಸೀಲ್ದಾರ್ ವಿಶೇಷವಾಗಿ ಚಿಕ್ಕನಾಯಕನಹಳ್ಳಿಯಲ್ಲಿದ್ದಾಗಲೂ ಕೂಡ ಪತ್ರಕರ್ತರ ಸ್ನೇಹಿಯಾಗಿ ಅವರು ಆಡಳಿತ ಮಾಡಿದರು. ಅವರು ತಮ್ಮ ಸಂಭಾವನೆಯನ್ನು ರಮೇಶ್ ಅವರ ಒಂದು ಕುಟುಂಬಕ್ಕೆ ಆರ್ಥಿಕ ನೆರವಾಗಿ ಕೊಟ್ಟಿರೋದು ನಮಗೆಲ್ಲ ಪತ್ರಕರ್ತರಿಗೆ ಒಂದಿಷ್ಟು ಯಾರೋ ಒಬ್ಬರು ಆಸರೆಯಾಗಿ ಇರ್ತಾರೆ ಅನ್ನೋ ಒಂದು ಧೈರ್ಯ ಬಂದಂಗೆ ಆಗ್ತಾ ಇದೆ ನಮಗೆ. ಬಹು ಮುಖ್ಯವಾಗಿ ಜಿಲ್ಲೆಯಿಂದ ಬಂದಂಥ ಎಲ್ಲ ಪತ್ರಕರ್ತರು ಸಹಾಯ ಹಸ್ತ ಚಾಚ್ತಾ ಇರೋದು, ಪತ್ರಕರ್ತರಿಗೆ ಯಾರೂ ಇಲ್ಲವೇನೋ ಅನ್ನೋ ಮಟ್ಟಕ್ಕೆ ಆಗೋಗ್ಬಿಟ್ಟಿದ್ವಿ ನಾವೆಲ್ಲ. ನಮ್ಮದೆಲ್ಲ ಅರಣ್ಯ ರೋದನ ಆಗಿತ್ತು. ಗ್ರಾಮೀಣ ಪತ್ರಕರ್ತರು ಎಲ್ಲ ನೆರವಿಗೆ ಧಾವಿಸ್ತಾ ಇರೋದು ನೋಡಿದ್ರೆ ಖುಷಿ ಆಗುತ್ತೆ. ನಮ್ಮ ವೃತ್ತಿನಲ್ಲಿ ಇನ್ನೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು ಅನ್ನಿಸ್ತಾ ಇದೆ. ಎಲ್ಲ ಬಿಟ್ಟೋಗ್ಬಿಡೋಣ ಅನ್ನೋ ಮಟ್ಟಕ್ಕೆ ಆಗೋಗ್ಬಿಟ್ಟಿದ್ವಿ ನಾವೆಲ್ಲ. ಏನಕ್ಕೆ ಬೇಕಪ್ಪ ಇವೆಲ್ಲ, ಯಾರೇನು ಒಬ್ಬ ಕಣ್ಣು ಕಳ್ಕೊಂಡ್ರು ಯಾರು ನೋಡ್ದಂಥ ಸ್ಥಿತಿ ಆಗೋಗಿದ್ದಾಗ ಬೇರೆ ಕಸುಬು ಮಾಡಿದರೆ ಆರಾಮಾಗಿ ಬ್ಯಾಂಕಲ್ಲಿ ಡಿಪಾಸಿಟ್ ಇಟ್ಟು ಜೀವನ ಮಾಡ್ಬೋದಾಗಿತ್ತು. ಇವತ್ತು ಪೇಪರ್ ದುಡ್ಡನ್ನು ಕಲೆಕ್ಷನ್ ಮಾಡಿ ಕಟ್ಟಿ ಸುದ್ದಿ ಕಳಿಸಿ ಮಾಡಿದಾಗ ಇವು ಕೊನೆಗೆ ಏನಾದ್ರು ತೊಂದರೆ ಆದಾಗ 5 ಪೈಸೆನೂ ಬ್ಯಾಂಕಲ್ಲಿ ಉಳಿದಲ್ಲೇ ಇದ್ದಾಗ ಇಂಥ ವೃತ್ತಿ ಯಾಕೆ ಬೇಕಪ್ಪ ಅನ್ನೋ ಪರಿಸ್ಥಿತಿ ಈ ಗ್ರಾಮೀಣ ಪತ್ರಕರ್ತರ ಆಗೋಗಿದೆ. ವಿಶೇಷವಾಗಿ ಎಲ್ಲ ಜಿಲ್ಲೆಯ ಎಲ್ಲ ಪತ್ರಕರ್ತರು ಕಂಬನಿ ಮಿಡಿದು ನೆರವಿನ ಹಸ್ತ ಚಾಚಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಹಾಗೆ ವಿಶೇಷವಾಗಿ ತಹಸೀಲ್ದಾರು ಅವ್ರು ಯಾವತ್ತೂ ಕೂಡ ನಮ್ಮ ಹಳ್ಳಿ ಅಂತಲ್ಲ, ಎಲ್ಲ ಪತ್ರಕರ್ತರ ಸ್ನೇಹಿಯಾಗಿ ವಿಶ್ವಾಸ ಅವರು ವಿಶ್ವಾಸ ಇಟ್ಕೊಂಡು ಆಡಳಿತ ಮಾಡ್ಕೊಂಡಿದ್ರು. ಭಾಳ ಒಳ್ಳೆ ಆಡಳಿತ.